ಆತನಿಗೆ ಮದುವೆಯಾಗಿ ಜಸ್ಟ್ 20 ದಿನ ಆಗಿತ್ತು. ರೌಡಿಸಂ ಬಿಟ್ಟು ಒಳ್ಳೆ ಬದುಕು ನಡೆಸಬೇಕು ಅಂದ್ಕೊಂಡಿದ್ದವ ಹಾದಿ ಬೀದಿ ಹೆಣವಾಗಿದ್ದಾನೆ. ತಮ್ಮನ ಜೊತೆ ಪಾರ್ಟಿಗೆ ಹೋದವನನ್ನ ಹೊಂಚು ಹಾಕಿ ಹೊಡೆದು ಕೊಂದಿದ್ದಾರೆ.
20 ದಿನದ ಹಿಂದೆ ಮದುವೆ ಆದವನ ಭೀಕರ ಮರ್ಡರ್. ಹಳೆ ಜಿದ್ದು ನಡು ರಸ್ತೆಯಲ್ಲೇ ರೌಡಿ ಶೀಟರ್ ಖಲಾಸ್. ಈ ರೌಡಿಸಂ ಅನ್ನೋದೇ ಹಾಗೆ, ಒಮ್ಮೆ ನೆತ್ತರು ಕೈಗಂಟಿಸಿಕೊಂಡ್ರೆ ಮುಗಿದೆ ಹೋಯ್ತು. ರಕ್ತಕ್ಕೆ ರಕ್ತ ಅಂತ ಹೋದವರು ರಕ್ತ ಚರಿತ್ರೆಯೇ ಆಗೋದು. ಇವತ್ತು ಒಬ್ರು, ನಾಳೆ ಮತ್ತೊಬ್ರು ಅಂತ ಹೆಣದ ಮೇಲೆ ಹೆಣ ಉರುಳಿಸ್ತಾರೆ. ಕೊನೆಗೆ ಹೆಣ ಉರುಳಿಸೋರೆ ಹೆಣವಾಗಿ ಹೋಗ್ತಾರೆ. ಕಲಬುರಗಿಯಲ್ಲಿ ಆಗಿದ್ದು ಇದೆ. ಜಸ್ಟ್ 20 ದಿನದ ಹಿಂದೆ ಮದುವೆಯಾಗಿದ್ದ ರೌಡಿ ಶೀಟರ್ ಬೀದಿ ಹೆಣವಾಗಿದ್ದಾನೆ. ತಮ್ಮನ ಮುಂದೆಯೇ ರಕ್ತದ ಮಡುವಲ್ಲಿ ಬಿದ್ದು ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಟಿದ್ದಾನೆ. ಈತನ ಹೆಸರು ಸುಧಾಕರ್ ಅಂತ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ದುತ್ತರಗಾಂವ್ ನಿವಾಸಿ. ಕೂಲಿ ನಾಲೆ ಮಾಡಿಕೊಂಡಿದ್ದವನು ರೌಡಿಸಂಗೆ ಇಳಿದು ರೌಡಿ ಶೀಟ್ ಓಪನ್ ಮಾಡಿಸಿಕೊಂಡಿದ್ದ. 20 ದಿನದ ಹಿಂದೆ ಸೋದರ ಮಾವನ ಮಗಳನ್ನೇ ಮದುವೆಯಾಗಿದ್ದವ ವಾರದ ಹಿಂದೆ ಹೆಂಡತಿ ಬರ್ತ್ಡೇಯನ್ನ ಅದ್ಧೂರಿಯಾಗಿ ಮಾಡಿದ್ದ. ಇಷ್ಟು ದಿನ ಏನೋ ಆಗಿದ್ದು ಆಯ್ತು, ಇನ್ಮೇಲೆ ಈ ರೌಡಿಸಂ ಎಲ್ಲ ಬೇಡ, ಮನೆ ಸಂಸಾರ ಅಂತ ನೋಡ್ಕೊಂಡಿರು ಅಂತ ಹೆಣ್ಣು ಕೊಟ್ಟ ಮಾವ ಬುದ್ಧಿ ಹೇಳಿದ್ದ. ಹೀಗಾಗಿ ಸ್ವಲ್ಪ ದಿನದಲ್ಲಿ ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದ. ಆದ್ರೆ ಅಷ್ಟರಲ್ಲಾಗ್ಲೇ ಹೆಣ ಉರುಳಿಸಿದ್ದಾರೆ.
ಆಯ್ತು ಹೋಗ್ಯಾರ ರೀ. ದಾಬಾದಾಗ ಊಟ ಮಾಡೋ ಟೈಮ್ದಾಗ ಒಮ್ಮೆ ಎರಡು ಕ್ರೋಸರ್ ಬಂದವ್ರಿ. ಅವ್ರು 20-30 ಮಂದಿ ರೀ. ಇವ್ರು ಇಬ್ರು ಯಾರ ರೀ. ಇಬ್ರಿಗೆ ನೋಡಿ ಅವ ನಮ್ಗೆ ಸಿದ್ದು ಹೊಡಿಲತ್ತಾರಂತ ಇವ ಕಾರ್ನಿಂದ ಇಳಿದು ಹೋಗ್ಯಾನ ರೀ. ಹೋಗ್ಬೇಕಾದ್ರೆ ಇವ್ನಿಗೆ ಹಿಂದ್ಲೆಸಿಂದ ಬಂದು ಒಬ್ಬ ರಾಡ್ ತಂದು ಹೊಡೆದಾನ ರೀ. ರಾಡ್ ತಂದು ಹೊಡ್ಯಾಣ, ಇನ್ನೊಬ್ಬ ತಲ್ಯಾಗ ಬಂದು ಚಾಕು ಚುಚ್ಚಾನ ರೀ. ಈಗ ರೀಸೆಂಟ್ಲಿ ಮೊನ್ನೆ ಮೊನ್ನೆ ಒಂದು 8 ದಿವ್ಸ ಆಯ್ತು ರೀ ಮ್ಯಾರೇಜ್ ಆಗಿ. ಮ್ಯಾರೇಜ್ ಆಗೈತೆ ರೀ, ಎಲ್ಲ ಸರಿಯಾಗಿ ಇದ್ದೀನಿ ರೀ. ಈಗ ಅವನಿಗೆ ಜಬರ್ದಸ್ತಿಲೇ ಕರೆಸಿ ಹಿಂಗೆ ಮೋಸ ಮಾಡಿ ಹೊಡೆದಾರೆ ಅವ್ನಿಗೆ.
ನಿನ್ನೆ ಸಂಜೆ ಸುಧಾಕರ್ಗೆ ಕರೆ ಮಾಡಿದ್ದ ಸ್ನೇಹಿತ ಮಲ್ಲು ಪಾರ್ಟಿ ಮಾಡೋಣ ಬಾ ಎಂದಿದ್ದಾನೆ. ಹೀಗಾಗಿ ಸಹೋದರನನ್ನ ಕರ್ಕೊಂಡು ಹೋಗಿದ್ದ ಸುಧಾಕರ್ 6-7 ಮಂದಿ ಜೊತೆ ಎಣ್ಣೆ ಪಾರ್ಟಿ ಮಾಡ್ತಿದ್ದ. ಊಟ ಮುಗಿತಾ ಇದ್ದಂತೆ ಸುಧಾಕರ್ ಡಾಬಾದಿಂದ ಹೊರಬಂದಿದ್ದಾನೆ. ಇದೇ ಸಮಯಕ್ಕೆ ಕಾಯ್ತಾ ಇದ್ದ ಹಂತಕರು ಸಿಕ್ಕ ಸಿಕ್ಕಂಗೆ ಕೊಚ್ಚಿ ಹಾಕಿದ್ದಾರೆ. ಅಣ್ಣನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದ್ದಂಗೆ ಡಾಬಾದಿಂದ ಓಡಿ ಬಂದ ಸಹೋದರನ ಮೇಲೂ ಮುಗಿಬಿದ್ದು ಹಲ್ಲೆ ಮಾಡಿದ್ದಾರೆ. ಸುಧಾಕರ್ ಸ್ಥಳದಲ್ಲಿ ಪ್ರಾಣ ಬಿಟ್ರೆ ಸಹೋದರ ಸಿದ್ರಾಮು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾನೆ.
ಅಲ್ಲಿ ಬಂದು ಕನ್ಫರ್ಮ್ ಅವರಿಗೆ ಸುಧಾಕರ್ ಗಾಡಿ ಕೂತಾನ್ರಿ ಊಟ ಮಾಡಿ. ಕನ್ಫರ್ಮ್ ಅದೇ ಗಾಡಿ ಬಂದು ಎರಡು ಅಲ್ಲಿ ಇದು ಮಾಡ್ರಿ, ಎರಡು ಅಟ್ಯಾಕ್ ಮಾಡ್ರಿ. ಸುಧಾಕರ್ ಅಟ್ಯಾಕ್ ಮಾಡ್ರಿ ಅಂತ ಅವ್ರ ಅಣ್ಣ ಬಂದಾರ ಒಳಗಿಂದು. ಅವ್ರ ಅಣ್ಣಂಗೆ ಹೊಡೆದಾರ ರೀ. ಇಲ್ಲ ಅಷ್ಟು ಮಾರಿ ಇಲ್ಲ ಇದು ಆಗ್ಯದ, ಅದು ಮುರಿದ್ರಿ, ತಲೆಗೆ ಹತ್ತದ. ಮುಂಜಾನೆ ನೋಡಿದ್ರೆ ಎಕ್ಸರ್ ರೀ. ಎದ್ರ ಹೊಡೆದ್ರಂತ ರಾಡ್ ಹೊಡೆದ್ರ ಅಂತ ಹೇಳ್ದ ತಮ್ಮ ರೀ. ಹಾಂ, ಅವ್ರು ಕರ್ಸ್ಯಾರ ರೀ. ಬುಸ್ನೂರು ಪೇಟೆಲಿಂದ 7 ಮಂದಿ ಜನ ಕೂಡಿ ಬೊಲೆರೋ ಗಾಡಿ, ಮಲ್ಲನ ಗಾಡಿ ರೀ, ಬೊಲೆರೋ ಗಾಡಿ ಅಂತೇಳಿ ನಮ್ಮ ತಮ್ಮ ಹೇಳ್ದ.
ಹಳೆ ವೈಷಮ್ಯಕ್ಕೆ ಕೊಲೆಯಾಗಿರೋ ಅನುಮಾನ ಶುರುವಾಗಿದ್ದು ಹಂತಕರಿಗೆ ಕಲಬುರಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಒಟ್ನಲ್ಲಿ ಮದುವೆ ಮಾಡಿಕೊಂಡು ಹೊಸ ಬದುಕು ಶುರು ಮಾಡಬೇಕು ಅಂದ್ಕೊಂಡವ ದುರಂತ ಅಂತ್ಯ ಕಂಡಿದ್ದಾನೆ. ಅರುಣ್ ಕುಮಾರ್ ಕದಂ, News18 Kalaburagi.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.